ರಾಜಾಜಿನಗರದ ಶ್ರೀ ರಾಮಮಂದಿರದಲ್ಲಿ ಆಷಾಢ ಮಾಸದ ಪ್ರಯುಕ್ತ ದತ್ತಶ್ರೀ ಸಾಂಸ್ಕೃತಿಕ ವೇದಿಕೆ ವತಿಯಿಂದ ಆಷಾಢ ಸಂಗೀತೋತ್ಸವ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಸಂಗೀತೋತ್ಸವ ಕಾರ್ಯಕ್ರಮಕ್ಕೆ ಖ್ಯಾತ ಸುಗಮ ಸಂಗೀತ ಕಲಾವಿದರಾದ ಸಂತವಾಣಿ ಸುಧಾಕರ್ ಅವರ ನೇತೃತ್ವದ ತಂಡ ಭಾಗವಹಿಸಿ ರಾಮಮಂದಿರದಲ್ಲಿ ಆಷಾಢ ಮಾಸದ ಪ್ರಯುಕ್ತ ನಡೆಯುತ್ತಿರುವ ವಿಶೇಷ ಪೂಜೆ ಹಾಗೂ ದರ್ಶನದಲ್ಲಿ ಪಾಲ್ಗೊಂಡ ಭಕ್ತರ ಸಮೂಹಕ್ಕೆ ಹಲವು ದೇವರ ನಾಮಗಳು, ಭಕ್ತಿಗೀತೆಗಳು, ಪುರಂದರದಾಸರು, ಕನಕದಾಸರು ವಿರಚಿತ ಕೀರ್ತನೆಗಳನ್ನು ಹಾಡುವ ಮೂಲಕ ನೆರೆದಿದ್ದ ಪ್ರೇಕ್ಷಕರ ಮನಸೂರೆಗೊಂಡರು. ಈ ಸಂದರ್ಭದಲ್ಲಿ ಗಾಯಕ ಸಂತವಾಣಿ ಸುಧಾಕರ್ ಹಾಡಿದ ತೊರೆದು ಜೀವಿಸಬಹುದೇ ಹರಿ ನಿನ್ನ ಚರಣಕ್ಕೆ ಮತ್ತು ಪವಮಾನ ಪವಮಾನ ಎಂಬ ಹಾಡುಗಳನ್ನು ಹಾಡಿ ಆಷಾಢ ಮಾಸದ ವಿಶೇಷ ಸಂಗೀತೋತ್ಸವ ಕಾರ್ಯಕ್ರಮಕ್ಕೆ ಕಳೆ ಕಟ್ಟಿದರು. ಇದೇ ಸಂದರ್ಭದಲ್ಲಿ ರಾಜ್ಯ ಜಾನಪದ ಪರಿಷತ್ತಿನ ರಾಜ್ಯಾಧ್ಯಕ್ಷರಾದ ಜಾನಪದ ಬಾಲಾಜಿಯವರು ಪಾಲ್ಗೊಂಡು ಈ ವಿಶೇಷ ಆಷಾಢ ಮಾಸದ ಸಂಗೀತೋತ್ಸವ ಕಾರ್ಯಕ್ರಮದಲ್ಲಿ ಜಾನಪದ ಸೇರಿದಂತೆ ಹಲವು ಹಾಡುಗಳನ್ನು ಇಲ್ಲಿ ಪ್ರಸ್ತುತಪಡಿಸಿದ್ದು, ಸಂಗೀತ ಕಾರ್ಯಕ್ರಮ ಎಲ್ಲರ ಮನಸೂರೆಗೊಂಡಿದ್ದು, ವಿಶೇಷವಾಗಿ ನಾನು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದು ಮುದ ನೀಡಿತು ಎಂದು ಸಂತಸ ವ್ಯಕ್ತಪಡಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಜಾನಪದ ಪರಿಷತ್ ವತಿಯಿಂದ ಜಾನಪದ ವಿಶೇಷ ಪ್ರಶಸ್ತಿಯನ್ನ ಶ್ರೀಯುತ ಕರ್ಜಗಿ ಸರ್ ಅವರಿಗೆ ನೀಡಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಗೋವಿಂದರಾಜನಗರ ಮತ್ತು ರಾಜಾಜಿನಗರ ಜಾನಪದ ಪರಿಷತ್ತಿನ ಅಧ್ಯಕ್ಷರಾದ ರ ನರಸಿಂಹಮೂರ್ತಿ ಸೇರಿದಂತೆ ಹಲವು ಗಣ್ಯರು ಈ ಸಮಾರಂಭದಲ್ಲಿ ಪಾಲ್ಗೊಂಡಿದ್ದರು.
ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಗಂಭೀರ ಗಜವದನ ಗಣನಾಥ ಸುಖ ಸದನ, ಗಂಭೀರ ಗಜವದನ ಗಣನಾಥ ಸುಖ ಸದನ, ಗೌರಿ ತನೋಭವನ ಕೈವೆ ಪುಣ್ಯ ಸ್ಮರಣ, ಗಂಭೀರ ಗಜವದನ ಗಣನಾಥ ಸುಖ ಸದನ, ಗಂಭೀರ ಗಜವದನ ಗಣನಾಥ ಸುಖ ಸದನ.
ನಾರಿಯ ಭೋಗ ಅನಿಸಿದರಿಲ್ಲ, ಶರೀರಕ್ಕೆ ಸುಖವ ಬಿಡಿಸಿದರಿಲ್ಲ. ನಾರಿಯ ಭೋಗ ಅನಿಸಿದರಿಲ್ಲ, ಶರೀರಕ್ಕೆ.
ಕೋಲಣ್ಣ ಕೋಲ ಹಪ್ಪಳ ಸಂಡಿಗೆ ಹರವಿದ ಬಲೆಯ ತಪ್ಪದೆ ತಾಬೋದ ಮುಚ್ಚಿಡ ಬ್ಯಾಡಿ ಮುಟ್ಟುವನಲ್ಲ ಅಪ್ಪಂತವನಲ್ಲ ಕಾಡಿದ ಮನೆಯಲ್ಲಿ ಸುಣ್ಣವ ಚೆಲ್ಲಿ.
ಆದರೆ ಈ ಕಲಿಯುಗದಲ್ಲಿ ಭಗವಂತ ನಾಮ ಸ್ಮರಣೆ ಬಹಳ ಕಡಿಮೆ ಆಗ್ಬಿಟ್ಟಿದೆ. ಹಾಗಾಗಿ ಟೈಮ್ ಇಲ್ಲ ನೋಡಿ. ಈಗ ಇಂಥ ಸತ್ಸಂಗ ಅಂತಂದ್ರೆ ದೇವಸ್ಥಾನಗಳಿಗೆ, ಪ್ರವಚನಗಳಿಗೆ ಮಕ್ಕಳನ್ನ ಕರ್ಕೊಂಡ್ ಬರ್ಬೇಕು. ಈಗ ನಾವೆಲ್ಲ ರೆಸಿಡೆನ್ಷಿಯಲ್ ಸ್ಕೂಲ್ ಅಂತೇಳಿ ಫಾರಿನ್ಗೆಲ್ಲ ಕಳಿಸಿ ಓದಿಸ್ತೇವೆ. ಆಮೇಲೆ ನಮ್ಮನ್ನ ವಯಸ್ಸಾದ್ಮೇಲೆ ತಂದೆ ತಾಯಿಗಳನ್ನ ಆಶ್ರಮಕ್ಕೆ ಸೇರಿಸ್ತಾರೆ. ಅವ್ರು ಕೊಟ್ಟು ನಾವು ಕೊಟ್ಟಿದ್ರೆ ಅವ್ರು ವಾಪಸ್ ಕೊಡ್ತಾರೆ. ಅವ್ರು ತಪ್ಪಿಲ್ಲ ಇಲ್ಲ, ನಾವು ಮಕ್ಕಳ ಮೇಲೆ ತಪ್ಪಾಗ್ತೇವೆ ಅಲ್ವಾ? ನಾವೇನ್ ಮಾಡಿದ್ವಿ ಅದನ್ನ ಅವ್ರು ಮಾಡ್ತಾರೆ. ಅಷ್ಟೇ ದುಡ್ಡು ಕೊಟ್ಟು ಅದೇನು ಒಳ್ಳೆ ಈ ಕಡೆ ಎಲ್ಲ ಅನುಕೂಲ ಆಗುತ್ತೆ. ಅದಾಗೋದು ಬೇಡ. ಅದಕ್ಕೆ ಮಕ್ಕಳನ್ನ ಈಗಿನ ಇದು ಮಕ್ಕಳನ್ನಾದ್ರೂ ಜನರೇಷನ್ ಕರ್ಕೊಂಡ್ಬಂದ್ರೆ ಅವ್ರು ಒಳ್ಳೆ ಸಂಸ್ಕಾರ ಸಿಗುತ್ತೆ, ನಮ್ಮ ಒಂದು ಒಳ್ಳೆ ಜೀವನ ಸಿಗುತ್ತೆ ಅವ್ರಿಗೆ. ಕೇಳೋಣ ಹನುಮಾನ್ ಕಿ ಜೈ ಹಾಡೋಣ. ಆ ನಂತರದಲ್ಲಿ ಒಂದು ರಾಮನ ಗೀತೆ ಕೇಳಿ ಹನುಮಾನ್ ಚಾಲೀಸವನ್ನ ಹಾಡೋಣ. ಚಾಲೀಸ ಹಾಡೋದ್ರದ ಶಕ್ತಿ ಎಲ್ಲ ನಿಮಗೆ ಗೊತ್ತಿದೆ ಅಲ್ವಾ? ಹನುಮಾನ್ ನೀವು ಜೊತೆ ಹೇಳ್ಬೇಕು ತಾಳದ ಜೊತೆ. ಹನುಮಾನ್ ಕಿ ಜೈ, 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 ಹನುಮಾನ್ ಕಿ ಜೈ. ತೈ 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 ತಕ ತೈ ತಕ ಥಕಿಟ ಥಕಿಟ ತಕ ಜೈ ಹನುಮಾನ್. ತೈ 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 ತಕ ತೈ ತಕ ಥಕಿಟ ಥಕಿಟ ತಕ ಜೈ ಹನುಮಾನ್. ಹನುಮಾನ್ ಕಿ, ಹನುಮಾನ್ ಕಿ, ಹನುಮಾನ್ ಕಿ ಜೈ. ಹರಿಸರು ಉತ್ತಮ ಎಂಬುವ ಹರಿಸರು ಉತ್ತಮ ಎಂಬುವ ತತ್ವಕ್ಕೆ ಜಯ ಭೇರಿಯ ಹೊಡೆದೆಯೋ ಹನುಮ, ಜಯ ಭೇರಿಯ ಹೊಡೆದೆಯೋ ಹನುಮ. ಜಯ ಭೇರಿಯ ನಾದವು ಕೇಳುತ್ತಿರೆ, ಜಯ ಭೇರಿಯ ನಾದವು ಕೇಳುತ್ತಿದೆ. ಹನುಮಾನ ಕಿ, ಹನುಮಾನ ಕಿ, ಹನುಮಾನ ಕಿ ಜೈ. ವೈಷ್ಣವ ತತ್ವಗಳನ್ನು ಬೋಧಿಸಿ ಜಯ ಭೇರಿಯ ಹೊಡೆದೆಯ ವರ ಭೀಮ, ಜಯ ಭೇರಿಯ ಹೊಡೆದೆಯ ವರ ಭೀಮ. ಆ, ಆ, ವೈಷ್ಣವ ತತ್ವಗಳನ್ನು ಬೋಧಿಸಿ ಜಯ ಭೇರಿಯ ಹೊಡೆದೆಯ ವರ ಭೀಮ, ಜಯ ಭೇರಿಯ ಹೊಡೆದೆಯ ವರ ಭೀಮ. ಜಯ ಭೇರಿಯ ನಾದವು ಕೇಳುತ್ತಿದೆ, ಜಯ ಭೇರಿಯ ನಾದವು ಕೇಳುತ್ತಿದೆ. ಹನುಮಾನ ಕಿ, ಹನುಮಾನ ಕಿ ಜೈ, ಹನುಮಾನ ಕಿ ಜೈ. ಮಾರ್ಗವ ತೋರಿದ ಜಯ ಭೇರಿಯ ಹೊಡೆದೆಯ ಮಧ್ವ, ಜಯ ಭೇರಿಯ ಹೊಡೆದೆಯ ಮಧ್ವ. ಮೋಕ್ಷಕ್ಕೆ ಒಳ್ಳೆಯ ಮಾರ್ಗವ ತೋರಿದ ಜಯ ಭೇರಿಯ ಹೊಡೆದೆಯ ಮಧ್ವ, ಜಯ ಭೇರಿಯ ಹೊಡೆದೆಯ. ಮೋಕ್ಷಕ್ಕೆ ಒಳ್ಳೆಯ ಮಾರ್ಗವ ತೋರು ಜಯ ಭೇರಿಯ ಹೊಡೆದೆಯ ಮಧ್ವ, ಜಯ ಭೇರಿಯ ಹೊಡೆದೆಯ ಮಧ್ವ. ಗಣ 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 ಗಣ. ಜಯ ಭೇರಿಯ ನಾದವು ಕೇಳುತ್ತಿದೆ, ಜಯ ಭೇರಿಯ ನಾದವು ಕೇಳುತ್ತಿದೆ. ಹನುಮಾನ ಕಿ, ಹನುಮಾನ ಕಿ ಜೈ, ಹನುಮಾನ ಕಿ ಜೈ. ತೈ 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 ತಗ ತೈ ತಗ ಧಗಿಡ ಧಗಿಡ ತಗ ಜೈ ಹನುಮ. ತೈ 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 ತೈ. ಕುಣಿಯುತ್ತಿದೆ ಮಂದಿಗಳೆಲ್ಲರೂ ಕೇಳುವರು, ಅಂದಿನ ನಾದವು ಇಂದು ಕುಣಿಯುತ್ತಿದೆ ಮಂದಿಗಳೆಲ್ಲರೂ ಕೇಳುವರು. ತಂದೆ ಪ್ರಸನ್ನನ ಮಂದಿರದಲ್ಲಿ ಎಂದೆಂದಿಗೂ ಶಾಶ್ವತ ಇರಲಿ. ಬಿಡಲಾಗದು, ಬಿಡಲಾಗದು, ತೊರೆದು ಜೀವಿಸಬಹುದೇ ಹರಿ ನಿನ್ನ ಚರಣಗಳ, ತೊರೆದು ಜೀವಿಸಬಹುದೇ ಹರಿ ನಿನ್ನ ಚರಣಗಳ. ಬೇಡ ಆ ಮಂತ್ರ ಈ ಮಂತ್ರ ಎತ್ತಿ ನೀ ಬೇಡ, ಸೋಮಶೇಖರ ತನ್ನ ಮಾಲೆಗೆ ಹೇಳಿದ ಮಂತ್ರ ಸೋಮಶೇಖರ ತನ್ನ ಮೌನದಿ ಬೇಡಿದ ಮಂತ್ರ ರಾಮ ಮಂತ್ರವ ಜಪಿಸೋ ಹೇ ಮನುಜ, ರಾಮ ಮಂತ್ರವ ಜಪಿಸೋ ಹೇ ಮನುಜ, ರಾಮ ಮಂತ್ರವ ಜಪಿಸೋ ಹೇ ಮನುಜ. ಇವತ್ತು ಚಾಮುಂಡೇಶ್ವರಿ ರಾಜ್ಯೋತ್ಸವ, ಚಾಮುಂಡಿಯನ್ನ ಕುರಿತಾದ ಒಂದು ಗೀತೆನ ಹಾಡೋಣ. ಮುಳುಗಿದವೋ ರಂಗೋಲ ಬೆಳಗಿದವೋ, ತುಂಗಾಳು ಮುಳುಗಿದವೋ ರಂಗೋಲ ಬೆಳಗಿದವೋ, ತಾಯಿ ಚಾಮುಂಡಿಯ ಪೂಜೆಗೆಂದು ಬಾಳೆ ಬಾಗಿದವೋ, ನಮ್ಮ ತಾಯಿ ಚಾಮುಂಡಿ ಬೆಟ್ಟದಲ್ಲಿ ಮೈಸೂರಿನಾಳೆ ಚಾಮುಂಡಿ ಬೆಟ್ಟದಲ್ಲಿ ಬಾಳೆ ಬಾಗಿದವೋ, ತುಂಗಾಳು ಮುಳುಗಿದವೋ, ರಂಗೋಲ ಬೆಳಗಿದವೋ, ತುಂಗಾಳು ಮುಳುಗಿದವೋ, ರಂಗೋಲ ಬೆಳಗಿದವೋ.
ಐದು ಮಹಾಕಾವ್ಯಗಳು, ಸುಮಾರು ಎಪ್ಪತ್ತೈದು ಖಂಡಕಾವ್ಯಗಳು ಕರ್ನಾಟಕದಲ್ಲಿ ಈಗಾಗಲೇ ಜಿ ಶಂಪ ಕಾಲದಲ್ಲೇ ದಾಖಲಾಗಿತ್ತು. ಜಾನಪದ ದೇವರು ಧಾರ್ಮಿಕ ಸುತ್ತುವರಿತಾ ಇರ್ತಕ್ಕಂಥದ್ದು, ಧಾರ್ಮಿಕವನ್ನು ಬಿಟ್ಟು ದೂರ ಇಲ್ಲ ಜಾನಪದ. ಯಾವುದೇ ಮೌಖಿಕ ಪರಂಪರೆ ಗೀತೆಗಳು ತಗೊಳ್ಳಿ, ರಾಮನ ಆರಾಧನೆ ಆಗ್ಬೋದು, ರಾಮನಿಗಿಂತ ಹೆಚ್ಚು ಜಾನಪದದಲ್ಲಿ ಹನುಮನ ಆರಾಧನೆ ಹೆಚ್ಚಿದೆ, ಮತ್ತೆ ಕೃಷ್ಣನ ಆರಾಧನೆ ಇದೆ, ಶೈವರ ಆರಾಧನೆ ಇದೆ, ಎಲ್ಲ ದೈವಗಳ ಆರಾಧನೆ ಜಾನಪದದಲ್ಲಿದೆ. ಜಾನಪದದಲ್ಲಿ ಬೆಸುವಿಕೆ ಇದೆ. ಪಾಶ್ಚಾತ್ಯ ಸಂಸ್ಕೃತಿ ನಮ್ಮನ್ನು ಬೇರ್ಪಡಿಸುತ್ತೆ, ಬಟ್ ಜಾನಪದ ನಮ್ಮನ್ನು ಒಗ್ಗೂಡಿಸುತ್ತೆ. ಆ ಒಗ್ಗೂಡಿಸುವಂಥ ಗುಣ ಇರೋದ್ರಿಂದ ಎಲ್ಲರೂ ಜಾನಪದಕ್ಕೆ ಒಗ್ಗೂಡಿಸ್ಬೇಕು. ಮತ್ತೆ ಎಲ್ಲದಕ್ಕಿಂತ ಮುಖ್ಯವಾಗಿ ಇಡೀ ವಿಶ್ವದ ಮೂಲ ಸಾಹಿತ್ಯ ಜಾನಪದ. ಅದು ಬಾಯಿಂದ ಬಾಯಿಗೆ ಬಂದಿರತಕ್ಕಂಥದ್ದು, ಯಾರು ಬರೀಲಿಕ್ಕಾಗಲ್ಲ ಅಥವಾ ಯಾರು ನಾವು ಜಾನಪದ ಬರೆದಿದ್ದೀವಿ ಅಂತ ಹೇಳಲಿಕ್ಕೂ ಆಗಲ್ಲ. ಅದು ಮೌಖಿಕ ಪರಂಪರೆ, ಆ, ಪೂರ್ವಜರಿಂದ ನಮಗೆ ಬಳುವಳಿಯಾಗಿ ಬಂದಿರತಕ್ಕಂಥದ್ದು. ಇವತ್ತು ನಮ್ಮ ಕನ್ನಡ ಜಾನಪದ ಪರಿಷತ್ ವತಿಯಿಂದ ನಮ್ಮ ಕರ್ಜಿಗಿ ಸರ್ಗೆ ಟೋಟಲಿ ಇನ್ನೂರ ನಲವತ್ತು ಜನ ಪ್ರಶಸ್ತಿ ಕೊಟ್ಬಿಟ್ರಂತ ಲಲಿತಕಲಾ ಕ್ಷೇತ್ರ ಅವತ್ತು ಕೊಡ್ಲಿಕ್ಕೆ ಆಗಿರಲಿಲ್ಲ, ಇವತ್ತು ಕೊಡ್ತಿದ್ದೀವಿ. ಬಟ್ ಅವರ ಸ್ಮರಣಿಕೆಯನ್ನು ಏನಾದ್ರು ಕೊಡಬೇಕಿದೆ, ಕೊಡ್ತೀವಿ ಅವ್ರಿಗೆ. ಒಟ್ಟಾರೆ ನಮ್ಮ ನರಸಿಂಹಮೂರ್ತಿ ಅವರ ಶ್ರಮದಿಂದ ಬಹಳ ದೊಡ್ಡ ಕಾರ್ಯಕ್ರಮ ಮಾಡಿದ್ವಿ. ಮತ್ತೆ ಅತಿ ಶೀಘ್ರದಲ್ಲಿ ಮಹಿಳಾ ಸಮ್ಮೇಳನ ಮಾಡ್ತೀವಿ. ಮತ್ತೆ ರಾಜಾಜಿನಗರ ಮಟ್ಟದ ಒಂದು ದೊಡ್ಡ ಕಾರ್ಯಕ್ರಮ ಸಮ್ಮೇಳನ ಇಲ್ಲೇ ನಡೀತದೆ ಅಕ್ಟೋಬರ್ ಅಥವಾ ನವೆಂಬರ್ ತಿಂಗಳಲ್ಲಿ. ಆಗ ಇಡೀ